ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕಥೆಗಳು ನಮ್ಮ ಜೀವನವನ್ನು ಸುಧಾರಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿಯೊಂದು ಕಥೆಗಳಲ್ಲಿ ಒಂದೊಂದು ನೀತಿ ಮಾತಿರ್ತದೆ. ಒಮ್ಮೆ ಒಂದು ಊರಿನಲ್ಲಿ ಒಬ್ಬ ಗೌಡಿದ್ದ. ಗೌಡ ಮನೆಯ ಕಂಪೌಂಡ್ ಒಳಗೆ ಕುಳಿತುಕೊಂಡಿದ್ದ. ಆಗ ಅಲ್ಲಿಂದ ಒಬ್ಬ ಯುವಕ ಹೋಗ್ತಾ ಇದ್ದ. ಆವಾಗ ಹೋಗುವಂಥ ಹೊತ್ತಿನಲ್ಲಿ ಗೌಡನನ್ನು ನೋಡಿ ನಕ್ಕ. ಆವಾಗ ಗೌಡ ಆತನನ್ನು ಕರೆಸ್ತಾನೆ, ಯಾಕೋ ನನ್ನನ್ನು ನೋಡಿ ನಕ್ಕಿ ನೀನು ಅಂಥೇಳಿ. ನನ್ನನ್ನು ನೋಡಿ ನಕ್ಕೋ ಅಥವಾ ನನ್ನ ಹೊಟ್ಟೆ ನೋಡಿ ನಕ್ಕೋ ಅಂತ ಕೇಳ್ತಾನೆ. ಆವಾಗ ನಿನ್ನ ಹೊಟ್ಟೆ ನೋಡಿ ನಕ್ಕಿನೇ ಗೌಡ್ರೆ ಅಂತ ಹೇಳ್ತಾನೆ. ಅಲ್ಲ ಮಗನೇ, ಭಾಳ ಸೊಕ್ಕು ಬಂದಿದೆ, ಇವನು ಹಿಡ್ರಿ ಅಂತೆ ಬಡ್ರಿ ಅಂತೇಳಿ ಬಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅವನ ಅನುಯಾಯಿಗಳು. ಆವಾಗ ಈ ವಿಷಯ ಆ ಹುಡುಗನ ತಂದೆಗೆ ಹೋಗಿ ಗೊತ್ತಾಗ್ತದೆ. ತಂದೆ ಅಲ್ಲಿ ಬರ್ತಾನೆ. ಆವಾಗ ಗೌಡ ಹೇಳ್ತಾನೆ, ನಿನ್ನ ಮಗ ಈ ರೀತಿ ನನ್ನ ಹೊಟ್ಟೆ ನೋಡಿ ನಕ್ಕ, ಸತ್ತ ನಂತರ ನಿನ್ನನ್ನು ಹೊರಗೆ ತರಲಿಕ್ಕೆ ಹೇಗೆ ಸಾಧ್ಯ ಅಂತ ನನ್ನನ್ನೇ ಪ್ರಶ್ನೆ ಮಾಡ್ತಾ ಇದ್ದಾನೆ ಇವತ್ತ. ಆವಾಗ ತಂದೆ ಸುಮ್ಮನೆ ಇರಬೇಕಾಗಿತ್ತು. ಆವಾಗ ಅವನು ಕೂಡ, ಎಲ್ಲ ಮಗನೇ, ನಿನಗೆ ಯಾಕೆ ಊರು ಸಬರಿ ಬೇಕಾಗಿತ್ತು? ಹೊಟ್ಟೆಯ ಏನು ಗೌಡನ ಹೊಟ್ಟಿದ್ದು ಅದನ್ನು ಕಟ್ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಹೊರಗೆ ತರ್ಬೋದಿತ್ತು ಅವರು, ಅದನ್ನು ನೀ ಯಾಕೆ ವಿಚಾರ ಮಾಡಿದೆ? ಅಲ್ಲ ಮಗನ, ನನ್ನನ್ನು ನೀನು ಕಟ್ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ನೀನು ಸಹಿತ ಕೆಟ್ಟವದೆ ಅಂಥೇಳಿ ಅವನ್ನ ಹೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಕೊಂಬಿಗೆ ಕಟ್ಟಿ ಹಾಕ್ತಾರೆ. ಈ ವಿಷಯ ಅಜ್ಜನಿಗೆ ಗೊತ್ತಾಗ್ತದೆ, ಅಂದ್ರೆ ತಂದೆ ಅಪ್ಪನಿಗೆ ಗೊತ್ತಾಗ್ತದೆ. ಅವನು ಓಡಿ ಓಡಿ ಬರ್ತಾನೆ. ಗೌಡ್ರೆ, ಯಾಕೆ ನೀವು ಬಿಡ್ತಾ ಇದ್ದಾರೆ, ಬಿಟ್ಟು ಬಿಡ್ರಿ, ನನ್ನ ಮಗನನ್ನು ಬಿಟ್ಟು ಬಿಡ್ರಿ, ನನ್ನ ಮೊಮ್ಮಗನ ಬಿಟ್ಟು ಬಿಡ್ರಿ ಅಂತೇಳಿ. ನಿಮ್ಮ ಮೊಮ್ಮಗ ನನ್ನ ಹೊಟ್ಟೆ ನೋಡಿ ಏನೇನೋ ಹೇಳ್ತಾನೆ, ನಿಮ್ಮ ತಂದೆ ನಿಮ್ಮ ಅಂದರೆ ನಿನ್ನ ಮಗ ಏನೇನು ಹೇಳಿ ನನ್ನನ್ನು ಪೀಸ್ ಪೀಸ್ ಮಾಡುವಂಥ ವಿಚಾರದಲ್ಲಿ ಇಟ್ಕೊಂಡಿದ್ದಾನೆ ಅಂತಂದಾಗ, ಎಲ್ಲ ಮಕ್ಕಳ್ರೆ ನೀವು ಹಾಗೆ ಮಾತಾಡಬಾರ್ದಿತ್ತು, ಗೌಡನಿಗೆ ಮನೆಗೆ ಬೆಂಕಿ ಹಚ್ಚಿ ಬಿಡ್ತಿದ್ರು, ಆವಾಗ ಗೌಡ ತನ್ನಿಂತಾನೆ ಸುಟ್ಕೊಂಡು ಹೋಗ್ತಿದ್ದ, ನೀವು ಯಾಕೆ ಆ ರೀತಿ ಮಾತಾಡ್ರಿ ಅಂತ ಹೇಳಿದಾಗ, ಆ ಮಗನ ಇವನನ್ನು ಸುತ್ತ ಕಟ್ಟಿ ಹಾಕ್ರಿ, ಇವನನ್ನು ಬಡಿರಿ ಅಂತ ಹೇಳ್ತಾನೆ. ಅಂದ್ರೆ ಇಲ್ಲಿ ಕಥೆಯ ತಾತ್ಪರ್ಯ ಅಂತಾನೆ, ಮನೆ ವಾತಾವರಣ ಆ ರೀತಿ ಇತ್ತು, ಹೊಡಿ ಬಡಿ ಕಡಿ ವಾತಾವರಣ ಇದ್ದರೆ ಮಕ್ಕಳು ಅದೇ ರೀತಿ ತಯಾರಾಗ್ತಾರೆ, ಮಗನ ಕೂಡ ಅದೇ ರೀತಿ ತಯಾರಾಗ್ತಾನೆ. ಹೀಗಾಗಿ ಮನೆಯ ವಾತಾವರಣ ಚೆನ್ನಾಗಿದ್ದರೆ ಎಲ್ಲವೂ ಚೆನ್ನಾಗಿರ್ತಿತ್ತು. ಆ ಹುಡುಗ, ಗೌಡ್ರೆ ನಿಮ್ಮ ಮನೆ ನೋಡಿ ನಕ್ಕೆ ಅಂತಂದಿದ್ರೆ ಬಿಟ್ಟು ಹೋಗ್ತಿತ್ತು. ಒಟ್ಟಾರೆ ನುಡಿಯಲ್ಲಿ ಮಾತಿನಲ್ಲಿ ಜಾಣತನ ಇರಬೇಕು. ಇನ್ನು ಎರಡನೇ ಕತೆ ಏನಂತಂದರೆ, ಒಂದು ಊರಿನಲ್ಲಿ ಇಬ್ಬರು ಭಿಕ್ಷುಕರಿದ್ದರು. ಅವರು 30 ವರ್ಷಗಳಿಂದ ಜೊತೆಯಾಗಿ ಭಿಕ್ಷೆ ಬೇಡ್ತಾಯಿದ್ರು. ನಂತರ ಊರು ಹೊರಗಿನ ಕೆರೆಗೆ ಬಂದು ಅಲ್ಲಿ ಕುಳಿತುಕೊಂಡು ಹಂಚಿಕೊಂಡು ಊಟ ಮಾಡ್ತಾಯಿದ್ರು. ಹೀಗೆ ನಡೀತಾ ಇತ್ತು. ಆವಾಗ ಆ ಕೆರೆಯ ಪಕ್ಕದಲ್ಲಿ ಒಂದು ಬೋರ್ಡ್ ಹಾಕಿದರು. ಆ ಬೋರ್ಡ್ನಲ್ಲಿ ಏನಿತ್ತು ಅಂತಂದರೆ, ಊರವ್ರು ಕೂಡ ಬೋರ್ಡ್ ಹಾಕಿದರು. ಅಲ್ಲಿ ಬೋರ್ಡಲ್ಲಿ ಏನಿತ್ತಂದರೆ, ಈ ಕೆರೆಯಲ್ಲಿ ಯಾರಾದರೂ ಮುನುಗ್ತಾ ಇದ್ದರೆ ಅದನ್ನು ಯಾರಾದರೂ ರಕ್ಷಣೆ ಮಾಡಿದರೆ ಅವನಿಗೆ 500 ರೂಪಾಯಿ ಬಹುಮಾನ ಅಂತಿತ್ತು. ಆವಾಗ ಈ ಭಿಕ್ಷುಕರು ವಿಚಾರ ಮಾಡ್ತಾರೆ, ಸುಮ್ಮನೆ ನೀನು ಮುಳುಗಿದಂಗೆ ಮಾಡು, ನಾನು ತೆಗೆದಂಗೆ ಮಾಡ್ತೇನೆ, 500 ರೂಪಾಯಿ ಹೊಡ್ಕೊಂಡು ಆರಾಮಾಗಿರೋಣ ಅಂತೆ ಯೋಚನೆ ಹಾಕ್ತಾರೆ. ಆವಾಗ ಆ ಹಿರಿಯ ಭಿಕ್ಷುಕ ಕಿರಿಯ ಭಿಕ್ಷುಕನಿಗೆ ಕೇಳ್ತಾನೆ, ನೀನು ಮೊದಲು ಜಿಗಿ, ನಿನ್ನ ನಾನು ಎತ್ತೇನೆ ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ನೀನು ಹಿರಿಯ ಇದಿ, ನೀನು ಜಿಗಿ, ನಾನು ನಿನ್ನ ಎತ್ತೇನೆ, 500 ರೂಪಾಯಿ ಹಂಚಿಕೊಳ್ಳೋಣ ಅಂತ ಹೇಳ್ತಾನೆ. ಆವಾಗ ಆ ಹಿರಿಯ ಭಿಕ್ಷುಕ ಆ ಕೆರೆಯಲ್ಲಿ ಜಿಗಿತಾನೆ. ಜಿಗಿದ ಕೂಡಲೇ ಈತನ ರಕ್ಷಣೆಗೆ ಬಾ ಅಂತ ಕರಿತಾನೆ. ಆವಾಗ ಆ ಒಂದು ಬೋರ್ಡದಲ್ಲಿ ಇನ್ನೊಂದು ಬದಿಗೆ ಇರ್ತೈತೆ ಅದು. ಇನ್ನೊಂದು ಬದಿಗೆ ಏನು ಬೋರ್ಡ್ ಬರ್ಸಿರ್ತಾರೆ ಹಿರಿಯರು ಅಂತಂದರೆ, ಯಾರು ಮುನಿಗೆ ಸಾಯ್ತಾರೆ ಅದನ್ನು ಯಾರು ತೆಗಿತಾರೆ ಅವರಿಗೆ 1000 ರೂಪಾಯಿ ಅಂತಿತ್ತು. ಆವಾಗ ಆ ಬೋರ್ಡನ್ನು ಆ ಹಿರಿಯ ಭಿಕ್ಷುಕನಿಗೆ ಈ ಕಿರಿಯ ಭಿಕ್ಷುಕ ತೋರಿಸ್ತಾನೆ. ಅಂದರೆ 1000 ರೂಪಾಯಿ ಈತ ಸತ್ತರೆ ನನಗೆ ಸಿಗ್ತೈತೆ ಅನ್ನೋದು ದುರಾಲೋಚನೆ ಇರ್ತದೆ. ಅಂದರೆ ನಾವು ಯಾವ ರೀತಿ ವಿಚಾರ ಮಾಡ್ತೇವೆ ಆ ರೀತಿ ನಮ್ಮ ಮನಸ್ಸು ಕೆಲಸ ಮಾಡ್ತದೆ. ಸ್ವಾರ್ಥವೇ ಈ ಕಥೆಯ ತಾತ್ಪರ್ಯ ಅಂತ ಹೇಳ್ಬೋದು. ನಂತರ ಮೂರನೇ ಕಥೆ ಏನಂತಂದರೆ, ಒಂದು ದೋಣಿಯಲ್ಲಿ ಭಜನೆ ಗ್ಯಾಂಗ್ ಏನಿರ್ತೈತಿ ಅದು ಭಜನೆ ಮಾಡಲಿಕ್ಕೆ ಇನ್ನೊಂದು ನದಿಯ ತೀರಕ್ಕೆ ಹೋಗಿ ಇನ್ನೊಂದು ಊರಿನಲ್ಲಿ ಭಜನೆ ಮಾಡೋರಿರ್ತಾರೆ. ಆವಾಗ ಏನೋ ನಾವಾಗ ಸ್ವಲ್ಪ ಲೇಟ್ ಆಗ್ತದೆ, ನಾವದಲ್ಲಿ ಕೂಡ್ತಾರೆ. ಅವರು ಎಲ್ಲ ಗಾಂಜಾ ಸೇದಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಗಾಂಜಾ ನಶೆ ಇರ್ತೈತೆ. ಆವಾಗ ಆ ನಶೆಯಲ್ಲಿ ಒಬ್ಬ ಹುಟ್ಟು ಹೊಡಿತಿರ್ತಾನೆ, ಒಬ್ಬ ಹಾಡು ಹಾಡ್ತಿರ್ತಾನೆ, ಒಬ್ಬ ಚಳ್ಳಂ ಬಾರಿಸ್ತಿರ್ತಾನೆ, ಒಬ್ಬ ತಬಲ ಬಾರಿಸ್ತಿರ್ತಾನೆ. ಹಿಂಗೆ ಬೆಳಗ್ಗೆ ಬೆಳಗ್ಗೆ ಎಲ್ಲ ಫುಲ್ ಟೈಟಾಗಿ, ಅಂದರೆ ಗಾಂಜಾ ನಶೆಯಲ್ಲಿ ಟೈಟಾಗಿ ಭಜನೆ ಮಾಡ್ತಾರೆ. ಆವಾಗ ಸೂರ್ಯನ ಕಿರಣ ಬಂದು ಮುಟ್ತವೆ. ಆವಾಗ 2 ರೂಪಾಯಿ ಎಲ್ಲರೂ ಎಚ್ಚೆತ್ಕೊಡ್ರಿ, ಆ ಊರು ದಂಡಿಗೆ ಬಂತು, ಇನ್ನೇನೋ ಭಜನೆ ಮಾಡಲಿಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಆವಾಗ ಇನ್ನೊಬ್ಬ ನೋಡ್ತಾನೆ, ಎಲ್ಲೋ ಇನ್ನೂ ಇದೇ ದಡದಲ್ಲಿದೆ ಅಂತ ಹೇಳ್ತಾನೆ. ಆವಾಗ ಇನ್ನೊಬ್ಬ ಗಾಂಜಾ ನಶ ಏನು ಭಜನೆ ಗ್ಯಾಂಗ್ ಮೇನ್ ಇರ್ತಾನೆ, ಅವನು ನೋಡ್ತಾನೆ, ಏನ್ರು ಆ ನಾವಿಗೆ ಕಟ್ಟಿದಂಥ ಹಗ್ಗನ ಏನೋ ಬಿಚ್ಚಿಲ್ಲ, ಇನ್ನೂ ಇದೇ ಬದಿಗಿದ್ದೇವೆ ಅಂತೇಳಿ. ಅಂದರೆ ನಶೆಯಲ್ಲಿ ಏನೇನು ಮಾಡಲಿಕ್ಕೆ ಹಚ್ತದೆ ಹೇಳಲಿಕ್ಕೆ ಆಗೋದಿಲ್ಲ. ಅಂದರೆ ಒಂದು ಚಟದಲ್ಲಿ ಬಿದ್ದರೆ ನಾವು ಏನು ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಈ ಮೂರು ಕಥೆಗಳಿಂದ ಒಂದೊಂದು ನೀತಿ ಕಥೆಗಳನ್ನು ನೀವು ಕೇಳಿದಂತಾಯಿತು. ಅದೇ ರೀತಿ ಪಾಲಿಸಿಕೊಂಡು ಬರಬೇಕು. ಒಟ್ಟಾರೆ ಕಥೆಗಳು ಜೀವನ ಸ್ವಾರಸ್ಯವನ್ನು ಹೆಚ್ಚು ಮಾಡ್ತವೆ, ಜೀವನ ಮೌಲ್ಯಗಳನ್ನು ಹೆಚ್ಚು ಮಾಡ್ತವೆ, ಸುಧಾರಿಸಲಿಕ್ಕೆ ಸಾಧ್ಯ ಆಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.
ವರ್ಷದಲ್ಲಿ ಭಾರತದಲ್ಲಿ 50ಕ್ಕಿಂತ ಹೆಚ್ಚು ಹಬ್ಬಗಳು ಬರ್ತವೆ. ಯಾಕೆ ಹಬ್ಬಗಳು ಬರ್ತವೆ ಅಂತಂದರೆ, ಒಂದೊಂದು ಹಬ್ಬಗಳು ಒಂದೊಂದು ಆಚರಣೆ ಹಿಂದೆ ಒಂದೊಂದು ಉದ್ದೇಶವನ್ನು ಹೊಂದಿರ್ತವೆ. ಜೀವನ ಹಸನ್ಮುಖಿ ಯಾವ ರೀತಿ ಆಗಬೇಕು, ದೇವರನ್ನು ಯಾವ ರೀತಿ ನೀವು ಮರಿಬಾರ್ದು ಅನ್ನುವಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ಹಿರಿಯರು 15 ದಿವಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ಹಬ್ಬಗಳನ್ನು ಮಾಡಿದ್ದಾರೆ. ಇದರ ಹಿಂದಿನ ಉದ್ದೇಶ ಅಂದರೆ ದೇವರನ್ನು ನೀವು ಮರಿಬಾರ್ದು, ಸಂಸ್ಕಾರವನ್ನು ಮರಿಬಾರ್ದು, ನಡತೆಯನ್ನು ಮರಿಬಾರ್ದು, ನಮ್ಮ ಭವ್ಯ ಭಾರತದ ಪರಂಪರೆಯ ಋಷಿಮುನಿಗಳ ಏನು ಹಾಕಿಕೊಟ್ಟಂಥ ದಾರಿ ಮರಿಬಾರ್ದು, ಸ್ವಾಮಿಗಳು ಹೇಳಿಕೊಟ್ಟಂಥ ನುಡಿಮುತ್ತುಗಳನ್ನು ಮರಿಬಾರ್ದು, ವಿವೇಕಾನಂದರು ಹೇಳಿಕೊಟ್ಟಂಥ ಮಾರ್ಗದಲ್ಲಿ ನಾವು ಸಾಗಬೇಕು. ಸ್ವಾಮಿ ವಿವೇಕಾನಂದರು ಅನೇಕ ವಿಷಯಗಳನ್ನು ಹೇಳಿ ಹೋಗಿದ್ದಾರೆ, ಅವೆಲ್ಲ ಮರಿಬಾರ್ದು, ಒಟ್ಟಾರೆ ದೇವರನ್ನು ಮರಿಬಾರ್ದು ಅಂತೇಳಿ ಈ ಹಬ್ಬಗಳನ್ನು ಆಚರಣೆ ಮಾಡಿದ್ದಾರೆ. ಆದರೆ ಇವತ್ತು ಆ ಹಬ್ಬಗಳ ಏನು ಹಿನ್ನೆಲೆ ಇದೆ ಅದನ್ನು ತಿಳಿದುಕೊಳ್ಳುವಲ್ಲಿ ಎಲ್ಲರೂ ವಿಫಲರಾಗಿದ್ದಾರೆ. ಹೀಗಾಗಿ ಸಮಾಜದಲ್ಲಿ ಅಶಾಂತಿ ಉಂಟಾಗಿದೆ. ನಮಸ್ಕಾರ.